ಶ್ರೀ ಚನ್ನಬಸವ ಸ್ವಾಮಿ ದರ್ಶನ ಪಡೆದ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ದಂಪತಿಗಳು. ಕಾಯಕಯೋಗಿ ತ್ರಿವಿಧ ದಾಸೋಹಿ ಶ್ರೀ ಚನ್ನಬಸವ ಸ್ವಾಮಿಗಳ 78ನೆಯ ಮಹಾಜೋಡು ರಥೋತ್ಸವ ಪ್ರಯುಕ್ತ ಮಂಗಳವಾರದಂದು ಗಾಲಿ ಜನಾರ್ದನ ರೆಡ್ಡಿ ದಂಪತಿಗಳು ವಿಶೇಷ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕ ಜನಾರ್ದನ ರೆಡ್ಡಿ ಅವರು, ಕಾಯಕಯೋಗಿ ಶ್ರೀ ಚನ್ನಬಸವ ಸ್ವಾಮಿಗಳು ಹಾಗೂ ಕಿಷ್ಕಿಂಧೆಯ ಅಂಜನಾದ್ರಿ ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ಗಂಗಾವತಿಯಲ್ಲಿ ಶಾಸಕನಾಗಿದ್ದು ನನಗೆ ರಾಜಕೀಯ ಪೂರ್ವ ಜನ್ಮ ನೀಡಿದ ಕ್ಷೇತ್ರದ ಜನತೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ಶ್ರೀ ಚನ್ನಬಸವ ಸ್ವಾಮಿಗಳವರ ದೈವತ್ವ ಶಕ್ತಿಯಿಂದ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಈಗಾಗಲೇ ಹೆಚ್ಚಿನ ಮಟ್ಟದ ಅಭಿವೃದ್ಧಿಯನ್ನ ಹೊಂದಿದ್ದು, ಮತ್ತಷ್ಟು ಅಭಿವೃದ್ಧಿಗೆ ಹಾಗೂ ಸೇವೆ ಮಾಡಲು ಶಕ್ತಿ ನೀಡುವಂತೆ ಪ್ರಾರ್ಥಿಸಿಕೊಂಡಿರುವುದಾಗಿ ಹೇಳಿದರು. ಧರ್ಮಪತ್ನಿ ಶ್ರೀಮತಿ ಅರುಣಾ ಲಕ್ಷ್ಮಿ ಮಹಾಪ್ರಸಾದ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಆತ್ಮೀಯರು, ಹಿತೈಷಿಗಳು ಸೇರಿದಂತೆ ಸ್ನೇಹಿತರು ಪಾಲ್ಗೊಂಡಿದ್ದರು.
ಚನ್ನಮಲ್ಲಿಕಾರ್ಜುನ ತಾತನವರ ಈ ಒಂದು ಮಠ ಅಂತಂದ್ರೆ ಅವರು ಈಗಲೂ ಕೂಡ ಇಡೀ ನಮ್ಮ ಜನರ ನಡುವೆನೇ ಇದ್ದಾರೆ. ಇವತ್ತೇನು 78ನೇ ಮಹಾರಥೋತ್ಸವದ ಈ ಅವರ ಪುಣ್ಯತಿಥಿಯ ಈ ಒಂದು ಶುಭ ಗಳಿಗೆಯಲ್ಲಿ ಇವತ್ತು ನಾನು ತಾತನ ದರ್ಶನ ಮಾಡ್ತಾ ಇದ್ದೇನೆ. ನನಗೆ ಸುಮಾರು 23 ವರ್ಷ ವಯಸ್ಸಿರೋ ಟೈಮ್ನಲ್ಲಿ ಎನೋಬಲ್ ಸಂಸ್ಥೆ ಕಟ್ಟುವಾಗ ನಾನು ಇಲ್ಲಿಗೆ ಬಂದಿದ್ದವನು. ಅವರ ಆಶೀರ್ವಾದದಿಂದ ಎನೋಬಲ್ ಸಂಸ್ಥೆನೂ ಬೆಳೀತು, ರಾಜಕೀಯವಾಗಿ ಬೆಳೆದಿದ್ವಿ ನಾವು. ಮತ್ತೆ ರಾಜಕೀಯ ಪುನರ್ಜನ್ಮ ಕೊಡಬೇಕು ಅಂತೇಳಿ ತಾತನವ್ರ ಹತ್ರ ಬಂದು ನನ್ನ ಬೇಡಿಕೆ ಇಟ್ಟಾಗ ಆ ತಾತನವರ ಆಶೀರ್ವಾದ ಮಾಡಿ ಮತ್ತೆ ನನಗೆ ಗಂಗಾವತಿಯಲ್ಲಿ ರಾಜಕೀಯ ಪುನರ್ಜನ್ಮ ಕೊಟ್ಟಿದ್ದಾರೆ. ಬರೋ ದಿನಗಳಲ್ಲಿ ಅವ್ರು ಏನು ಗಂಗಾವತಿ ಛೋಟಾ ಮುಂಬೈ ಆಗುತ್ತೆ ಅಂತೇಳಿ ಅವ್ರು ಹೇಳಿದ್ರು. ಆ ತಾತನವರ ಆಶೀರ್ವಾದದಿಂದ ಅದು ನನ್ನಿಂದ ಬರೋ 4.5 ವರ್ಷದಲ್ಲಿ ಖಂಡಿತವಾಗ್ಲೂ ಕೂಡ ಗಂಗಾವತಿ ಒಂದು ಒಳ್ಳೆ ಮಹಾನಗರವಾಗಿ, ಒಂದು ಒಳ್ಳೆ ಅದು ಏನು ಛೋಟಾ ಮುಂಬೈ ಅನ್ನೋ ರೀತಿಯಲ್ಲಿ ಇಡೀ ವಿಶ್ವದ ಗಮನ ಸೆಳೆಯುವಂತ ನಗರ ಆಗೇ ಆಗುತ್ತೆ. ಸೊ ತಾತನವರ ಆಶೀರ್ವಾದದಿಂದ, ಹನುಮಂತನ ಆಶೀರ್ವಾದದಿಂದ ಖಂಡಿತವಾಗ್ಲೂ ಕೂಡ ಈ ಒಂದು ಭಾಗ ಒಳ್ಳೆ ಅಭಿವೃದ್ಧಿಯನ್ನು ಕಾಣುತ್ತೆ ಅನ್ನೋ ನಂಬಿಕೆ ಮತ್ತು ಆಶೀರ್ವಾದ ನನಗೆ ಮಾಡಬೇಕು ಅಂತೇಳಿ ಇವತ್ತು ನಾನು ತಾತನವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.